ನಮಸ್ಕಾರ, ರವಿ ದೊಡಮನೆಯವರ ಸಾಹಿತ್ಯದಲ್ಲಿ RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಹೌದು, ಬೆಳಗಾವಿ ಜಿಲ್ಲೆಯ ಇತ್ತ DCC ಬ್ಯಾಂಕಿನ ಕಾವು ದಿನದಿಂದ ದಿನಕ್ಕೆ ಏರುತ್ತಿದ್ದರೆ, ಅದರಲ್ಲೂ ಅಥಣಿ ತಾಲೂಕಿನ ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಸನ್ನಿಹಿತವಾಗಿದ್ದು, ಈ ಬಾರಿ ಕಾರ್ಖಾನೆಯ ಆಡಳಿತ ಮಂಡಳಿಯನ್ನು ಬದಲಾವಣೆ ಮಾಡೇ ತೀರಬೇಕು ಎಂದು ತೆರೆಮರೆಯಲ್ಲಿ ಅಲ್ಲಲ್ಲಿ ಸಭೆಗಳನ್ನು ಮಾಡಿ ಪ್ರಯತ್ನ ಮಾಡುತ್ತಿರುವ ಮುಖಂಡರ ಸಭೆಗಳೇನು ಗುಟ್ಟಾಗೆ ಉಳಿದಿಲ್ಲ. ಇತ್ತ ಬಿಜೆಪಿಯಲ್ಲೂ ಕೂಡ ಈ ಚುನಾವಣೆ ಚಟುವಟಿಕೆಗಳು ಗರಿಗೆದರಿವೆ. ಆದರೆ ಆ ಪಕ್ಷದಲ್ಲಿ ನಾ ಮುಂದೆ ನೀ ಮುಂದೆ ಎನ್ನುವ ನಾಯಕರ ನಾಯಕತ್ವ ಪಕ್ಷದಲ್ಲಿ ಯಾವ ಬೆಳವಣಿಗೆಯಾದರೂ ನಮ್ಮ ಹಿರಿತನದಲ್ಲಿ ಆಗಬೇಕು. ಗೆದ್ದರೆ ಆಡೋದಕ್ಕೆ ಬಂದಿದ್ದೆ, ಬಿದ್ದರೆ ನೋಡೋದಕ್ಕೆ ಬಂದಿದ್ದೆ ಅನ್ನುವ ಮಾತನ್ನು ಮೈಗೂಡಿಸಿಕೊಂಡು ಡೊಂಕು ನಾಯಕರಾಗಲು ಹೊರಟಿರುವ ಗಿರಾಕಿಗಳು ಅವರ ಇಂಥ ನಡೆಗೆ ಬೇಸತ್ತು ಬಿಜೆಪಿಯು ಕೆಲವು ನಿಷ್ಠಾವಂತ ಕಾರ್ಯಕರ್ತರ ಮನಸ್ಸಿಗೆ ನೋವಾಗಿ ಅವರ ಪಕ್ಷದ ಸಭೆಗಳಿಂದ ಸ್ವಲ್ಪ ದೂರ ಉಳಿದಿದ್ದನ್ನು ತಳ್ಳಿ ಹಾಕುವಂತಿಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ದಿನಾಂಕ 10/10/2025ರಂದು ಸತ್ತಿ ಗ್ರಾಮದಲ್ಲಿ ನಡೆದ ಕೃಷ್ಣಾ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟ ಒಂದು ಸಭೆಗೆ ನಮಗೆ ಏನಾದರೂ ಈ ಸಭೆಗೆ ಹೇಳಿಲ್ಲ, ಅವರು ಮನಸ್ಸಿಗೆ ಬಂದ ಹಾಗೆ ಮಾಡುತ್ತಿದ್ದಾರೆ, ಎಲ್ಲಿಯವರೆಗೆ ಮಾಡುತ್ತಾರೋ ಕಾಯ್ದು ನೋಡುತ್ತೇವೆ. ಈ ಡೊಂಕು ಬಾಲದ ನಾಯಕರ ತಾಕತ್ತು ಕಳೆದ ವಿಧಾನಸಭೆ ಸಾರ್ವತ್ರಿಕ ಚುನಾವಣೆಯಲ್ಲೇ ಸಾಬೀತಾಗಿದೆ. ಮತ್ತೆ ಅಂಥವರನ್ನೇ ತಂದುಕೊಂಡು ನಮ್ಮ ನಾಯಕರನ್ನು ರಾಜಕೀಯ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ನಿಷ್ಠಾವಂತ ಮುಖಂಡರೊಬ್ಬರು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಬರೀ ತಮ್ಮ ಒಣ ಶೋಕಿಗಳಿಗೆ ಸೀಮಿತರಾದ ಇಂಥ ಆಸಾಮಿಗಳು ತಮ್ಮ ತಮ್ಮ ಗ್ರಾಮಗಳಿಗೆ ಸೀಮಿತ ಇರುವ ನಮ್ಮ ಗ್ರಾಮಗಳಲ್ಲಿ ಬಂದು ಹಿರಿತನ ಮಾಡಲು ಬಂದರೆ ನಾವು ಸುಮ್ಮನೆ ಇರೋದಿಲ್ಲ. ನಮ್ಮರಲ್ಲೂ ಇವರಂಥ ಸಮರ್ಥ ನಾಯಕರಿದ್ದಾರೆ, ಅವರಿಗೆ ಹಿರಿತನ ನಮ್ಮೂರಲ್ಯಾಕೆ ಎಂದು ಸತ್ತಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಅಂಥ ಡಂಬಾಚಾರರ ನಾಯಕರಿಗೆ ಮಾತನ್ನು ಕೇಳುವ ಸಮಯ ಅತಿ ಸಮೀಪ ಬಂದಿದೆ ಅನ್ನುವ ಮಾತನ್ನು ಅಲ್ಲಿನ ಜನ ಮಾತನಾಡುವ ಮಾತಾಗಿದೆ. ಮಾಜಿ ಶಾಸಕ ಉಮೇಶ್ ಕುಮಟಳ್ಳಿ ಮತ್ತು ಇತ್ತೀಚೆಗೆ ಬಿಜೆಪಿಯ ಅಥಣಿ ಮಂಡಲಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಗಿರೀಶ್ ಬೂಟಾಳಿ ಅವರು ಇನ್ನುಳಿದ ಮುಖಂಡರ ನೇತೃತ್ವದಲ್ಲಿ ಪಕ್ಷ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡಿದೆ. ಅಂಥದ್ರಲ್ಲಿ ಇಂಥ ಕೆಲಸಕ್ಕೆ ಬಾರದ ನಾಯಕರ ಮಾತು ಕೇಳಿ ಪಟ್ಟಣ ಮತ್ತು ಗ್ರಾಮೀಣ ವಲಯಗಳಲ್ಲಿ ನಿಷ್ಠಾವಂತನ ಕಾರ್ಯಕರ್ತರನ್ನ ಕಡೆಗಣಿಸಿದರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದೇನೇ ಆಗಲಿ, ಇಂಥ ಕಾರ್ಯಕರ್ತರು ಪಡೆಯನ್ನು ಕಟ್ಟಿ ಪಕ್ಷವನ್ನು ಬೆಳೆಸಿ ಉಳಿಸುವುದರ ಜೊತೆಗೆ ಸಂಘಟಿಸಿ ಅಧಿಕಾರಕ್ಕೆ ತರಬೇಕಾದುದು ಇಲ್ಲಿನ ನಾಯಕರ ಆದ್ಯ ಕರ್ತವ್ಯ. ವರದಿ ಸುರೇಶ್ ಜಾಮಗೌಡ, RD news, Athani.